ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ಅಡಿಯಲ್ಲಿ ಶ್ರೀ ಬನಶಂಕರಮ್ಮನ ತಾಯಿಯ ಸನ್ನಿಧಾನದಲ್ಲಿ ಇಪ್ಪತ್ತ ನಾಲ್ಕನೇ ವರ್ಷ ಉಚಿತ ಸಾಮೂಹಿಕ ಮುಗಿಸಿ ಇಪ್ಪತ್ತೈದನೇ ವರ್ಷಕ್ಕೆ ಬರ್ತಕ್ಕಂಥ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತೈದನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ, ಆಸಕ್ತಿ ಉಳ್ಳಂಥ ವಧುವರರು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ಮನವಿ ಮಾಡೋದಕ್ಕೆ ವೇದಿಕೆಯ ವ್ಯವಸ್ಥಾಪಕರಲ್ಲಿ ವ್ಯವಸ್ಥಾಪಕರಾದಂಥ ಎಚ್ ಕೆ ಮುತ್ತಪ್ಪನವ್ರು ಇರ್ಬೋದು, ಜೆ ಆರ್ ದಾಮೋದರ ನಾಯ್ಡು ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ಎಲ್ಲರೂ ಸಹಿತ ನಾವು ತಮ್ಮ ಮುಖೇನ ವಿನಂತಿ ಮಾಡೋದಿಷ್ಟೇ. ಇಪ್ಪತ್ನಾಲ್ಕು ವರ್ಷ ತಾಯಿಯ ಸನ್ನಿಧಾನದಲ್ಲಿ ಸಾಮೂಹಿಕ ವಿವಾಹ ನಡೆದಿದೆ. ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಆ ಇಪ್ಪತ್ತೈದನೇ ವರ್ಷದ ಸಾಮೂಹಿಕ ವಿವಾಹದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಆಡಂಬರ ಮದುವೆಗಳನ್ನೇ ನೋಡ್ತಾ ಇದ್ದೀವಿ. ತಾಯಿ ಸನ್ನಿಧಾನದಲ್ಲಿ ಸರಳವಾಗಿ ನಡೆಯುವಂಥ ಸಾಮೂಹಿಕ ಇಪ್ಪತ್ನಾಲ್ಕನೇ ವರ್ಷ ಮುಗಿಸಿ ಇಪ್ಪತ್ತೈದನೇ ವರ್ಷ ಕಾಲಿಟ್ಟಿದೆ. ಆ ಒಂದು ಸುಸಂದರ್ಭದಲ್ಲಿ ಆಸಕ್ತಿ ಉಳ್ಳಂಥ ಮಧ್ಯಮ ಬಡತನ, ಯಾವುದೇ ಇದಕ್ಕೆ ಜಾತಿ ಇಲ್ಲ, ಭೇದ ಇಲ್ಲ, ಮತ ಇಲ್ಲ, ಯಾರು ಆಸಕ್ತರಿದ್ದಾರೆ ಈ ಸರಳ ಸಾಮೂಹಿಕ ವಿವಾಹ ಮಾಡ್ಕೋಬೇಕು ಅಂತ ಬಡತನ ರೇಖೆಯಲ್ಲಿ ನರಳ್ತಾ ಇದ್ದಾರೆ, ಮಧ್ಯಮ ವರ್ಗದಲ್ಲಿ ಸಿಲುಕಿದ್ದಾರೆ, ಅಂಥವ್ರು ಯಾರೇ ಇದ್ರೂ ಸಹಿತ ಸರಳ ವಿವಾಹದಲ್ಲಿ ಭಾಗವಹಿಸುವಂಥ ಇಚ್ಛೆ ಉಳ್ಳಂಥ ವಧುವರರು, ಪೋಷಕ ವರ್ಗದವರು ಒಂದು ನಾವು ಕೊಡ್ತಕ್ಕಂಥ ಇಪ್ಪತ್ತೆರಡನೇ ತಾರೀಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಿನಾಂಕ ಕೊಟ್ಟಿದ್ವಿ, ಲಾಸ್ಟ್ ಡೇಟ್. ಅಷ್ಟರೊಳಗಡೆ ಬಂದು ನೋಂದಾಯಿಸಿದ್ರೆ ಅವ್ರಿಗೆ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸೋದಕ್ಕೆ ಅನುವು ಮಾಡಿಕೊಡ್ತೀವಿ. ತಾಯಿಯ ಸನ್ನಿಧಾನದಲ್ಲಿ ಇಪ್ಪತ್ತೈದನೇ ವರ್ಷದ ಸರಳ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸುವಂಥ ಮತ್ತೊಮ್ಮೆ ಅವ್ರಿಗೆ ಸವಲತ್ತು ಅನ್ನೋದಕ್ಕಿಂತ ವ್ಯವಸ್ಥೆ ವ್ಯವಸ್ಥೆ ಏನೇನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಾಡಬೇಕಾಗಿದೆ, ನಾವು ಅಕ್ಷತೆಯಿಂದ ಹಿಡಿದು ಹೂವಿನಾರದಿಂದ ಹಿಡಿದು ಕಂಕಣದಾರ, ಪೇಟ, ಬಾಚಂಗ, ಸಮವಸ್ತ್ರ, ಕಾಲುಂಗ್ರ, ಮಾಂಗಲ್ಯ, ಮತ್ತೆ ನಮ್ಮ ಅವ್ರ ಜೊತೆಲಿ ಬರ್ತಕ್ಕಂಥ ಪೋಷಕ ವರ್ಗದವ್ರ ಜೊತೆಲಿ, ವಧುವರರ ಜೊತೆಲಿ ಬರ್ತಕ್ಕಂಥ ಬಂಧು ಬಳಗದವರು, ಹಿತೈಷಿಗಳು, ಅವ್ರು ಮೊದಲೇ ಹೇಳ್ಬೇಕು.
ಚಿನ್ನದ ಐಟಮ್.
ಬಟ್ಟೆ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅವ್ರಿಗೆ ಕೇಳ್ತೀವಿ, ಎಷ್ಟು ನಿಮ್ಮ ಕಡೆಯಿಂದ ಎಷ್ಟು ಜನ, ನೂರು ಜನ ಬರ್ತೀರಾ, ಇನ್ನೂರು ಜನ ಬರ್ತೀರಾ ಅಂತ ಕೇಳ್ತೀವಿ. ಅವತ್ತು ಅವ್ರು ಹೇಳ್ಬೇಕು. ಅವ್ರು ಹೇಳಿದ್ರೆ ಅಷ್ಟು ಜನಕ್ಕೂ ಸಹಿತ ತಾಯಿಯ ಸನ್ನಿಧಾನದಲ್ಲಿ ವೇದಿಕೆ ವತಿಯಿಂದ ಪ್ರಸಾದವನ್ನ ವ್ಯವಸ್ಥೆಯನ್ನ ಮಾಡ್ತೀವಿ.
ಚಿನ್ನ ಸರ್, ಚಿನ್ನ ಏನ ಎಷ್ಟು?
ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ ಸರ್ ಇವಾಗ?
ಇವತ್ತಿಂದ ಪ್ರಾರಂಭ ಆಗಿದೆ.
ಸರ್, ವೆಬ್ಸೈಟ್ ಯಾವ್ದನ್ನ ಇದೆ ನಿಮ್ದು ರಿಜಿಸ್ಟರ್ ಮಾಡ್ಕೊಳ್ಳೋಕೆ?
Contact number two six seven one two nine double eight,
ಇನ್ನೊಂದ್ಸಲ ಹೇಳಿ.
two six seven one two nine double eight. Mobile number nine eight four five zero six one double eight seven. ಪಾಂಪ್ಲೆಟಲ್ಲೂ ನಾವು ಇದರಲ್ಲೂ ಕೊಟ್ಟಿದ್ದೀವಿ. ಆ ನಂಬರನ್ನು ಆಡ್ ಮಾಡಿ ತಾವು ಯಾರೇ ಫೋನ್ ಮಾಡಿದ್ರು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಎಷ್ಟು ಗ್ರಾಮ್ ಮುಖ್ಯ ಅಲ್ಲ, ಸರಳ ಸಾಮೂಹಿಕ ವಿವಾಹ ಮುಖ್ಯ.
ಸರ್, ಎಷ್ಟು ಜನರಿಗೆ ನೀವು ಪ್ಲಾನ್ ಮಾಡ್ಕೊಂಡ್ರು ಸರ್?
ಇಪ್ಪತ್ನಾಲ್ಕು
ಎಷ್ಟು ಜನಕ್ಕೆ ಆಗ್ಬೋದು?
ನಮ್ಮ ನಿರೀಕ್ಷೆ ಇಲ್ಲ, ಎಷ್ಟು ಜನ ಬೇಕಾದ್ರೂ ಬಂದು ನೋಂದಾಯಿಸ್ಕೊಳ್ಬೋದು. ಅಷ್ಟಕ್ಕೂ ವ್ಯವಸ್ಥೆ ನಾನು ವೇದಿಕೆ ಸಿದ್ಧರಾಗಿದೆ.
ಸರ್, ಇದು ಇಪ್ಪತ್ತೈದನೇ ವರ್ಷ ಏನಾದ್ರು.